ಈ ವಿಡಿಯೋನಲ್ಲಿ ಜನಮೇಜಯನ ಎರಡನೇ ಪುರೋಹಿತನಾದ ಮತ್ತು ಅಯೋಧ್ಯಾಧೌಮ್ಯ ಮಹರ್ಷಿಗಳ ಮೂರನೇ ಪುರೋಹಿತನಾದ ವೇದ ಬಗ್ಗೆ ತಿಳ್ಕೊಳ್ಳೋಣ. ಅಯೋಧ್ಯಾಧೌಮ್ಯರು ವೇದನಿಗೆ ಹೇಳ್ತಾರೆ, ನೀನು ಇನ್ಮುಂದೆ ನನ್ನೆಲ್ಲ ಸೇವೆಗಳಲ್ಲೂ ಇರಬೇಕು ಅಂತ. ಅದರಂತೆ ವೇದ ನಡ್ಕೋತಿದ್ದ. ಅದು ಹೇಗೆ ಅಂದರೆ, ಎತ್ತುಗಳ ಬದಲಾಗಿ ಅವನನ್ನೇ ನೇಗಿಲಿಗೆ ಹಾಕಿ ಉಳ್ತಿದ್ರು. ಚಳಿ, ಗಾಳಿ, ಬಿಸಿಲು, ಹಸಿವು, ಬಾಯಾರಿಕೆ ಈ ಎಲ್ಲ ನೋವನ್ನು ಸಹಿಸ್ಕೊಂಡು ಇರ್ತಿದ್ದ. ಅವನ ದೇಹಕ್ಕೆ ಎಷ್ಟೇ ನೋವಾದರೂ ಅವನು ಗುರುಗಳ ಸೇವೆ ಮಾಡೋದನ್ನು ಬಿಡಲಿಲ್ಲ. ಇದೇ ಥರ ಕೆಲವು ದಿನಗಳ ಕಾಲ ವೇದಾಗೆ ಗುರುಗಳು ಪರೀಕ್ಷೆನ ಕೊಡ್ತಿದ್ರು. ಒಂದಿನ ವೇದ ಗುರುಗಳ ಆಶೀರ್ವಾದ ತಗೊಂಡು ಬ್ರಹ್ಮಚರ್ಯ ಆಶ್ರಮದಿಂದ ಗೃಹಸ್ಥಾಶ್ರಮಕ್ಕೆ ಪ್ರವೇಶ ಮಾಡ್ತಾನೆ. ಅದ್ರ ಅರ್ಥ ಅವರು ವಿದ್ಯಾಭ್ಯಾಸ ಮುಗಿಸಿ ಮುಂದಿನ ಜೀವನದ ಬಗ್ಗೆ, ಅಂದರೆ ಮದುವೆ, ಮಕ್ಕಳು ಮತ್ತು ಅವ್ರ ಅಪ್ಪ ಅಮ್ಮನ ನೋಡ್ಕೊಳ್ಳೋದು, ಸಮಾಜಕ್ಕೆ ಸಹಾಯ ಮಾಡ್ತಾ ಅವ್ರ ಕರ್ತವ್ಯ ಜವಾಬ್ದಾರಿನ ನಿಭಾಯಿಸೋದು. ಆಶ್ರಮದ ವ್ಯವಸ್ಥೆ ಬಗ್ಗೆ ನೋಡೋದಾದರೆ ಒಟ್ಟು ನಾಲ್ಕು ಹಂತಗಳಿವೆ. ಅವು ಬ್ರಹ್ಮಚರ್ಯ ಆಶ್ರಮ, ಗೃಹಸ್ಥಾಶ್ರಮ, ವನಸ್ಪತಾಶ್ರಮ, ಸನ್ಯಾಸಾಶ್ರಮ. ಬ್ರಹ್ಮಚರ್ಯ ಆಶ್ರಮ ಸಮಯದಲ್ಲಿ ವಿದ್ಯಾಭ್ಯಾಸ ಮುಗಿಸಿಕೊಂಡು ಅದಾದ ನಂತರ ಗೃಹಸ್ಥಾಶ್ರಮ ಸಮಯದಲ್ಲಿ ಅವರವರ ಜವಾಬ್ದಾರಿನ ತಗೊಂಡು ಕರ್ತವ್ಯನ ಮಾಡಿ ಮುಗಿಸಿ ನಂತರ ವನಪ್ರಸ್ಥಾಶ್ರಮ ಸಮಯದಲ್ಲಿ ತಮ್ಮ ಮಕ್ಕಳಿಗೆ ಮತ್ತು ಶಿಷ್ಯರಿಗೆ ಎಲ್ಲ ಜವಾಬ್ದಾರಿಗಳನ್ನು ಕೊಟ್ಟು ಸನ್ಯಾಸಾಶ್ರಮ ಸಮಯದಲ್ಲಿ ಎಲ್ಲವನ್ನು ತ್ಯಜಿಸಿ ಆಧ್ಯಾತ್ಮದ ಮತ್ತು ಮೋಕ್ಷದ ಕಡೆಗೆ ಪ್ರಯಾಣ ನಡೆಸೋದು. ಹೀಗೆ ವೇದ ತನ್ನ ಎರಡನೇ ಆಶ್ರಮದ ಘಟ್ಟಕ್ಕೆ ಬಂದು ತಲುಪ್ತಾನೆ. ಈಗ ವೇದ ಎರಡನೇ ಹಂತದ ಗೃಹಸ್ಥಾಶ್ರಮಕ್ಕೆ ಬಂದು ಮೂರು ಶಿಷ್ಯರಿಗೆ ವಿದ್ಯಾಭ್ಯಾಸ ಕಲಿಸ್ತಿದ್ದ. ವೇದ ತನ್ನ ಶಿಷ್ಯರಿಗೆ ಯಾವುದೇ ಕೆಲಸ ಅಥವಾ ಕಾರ್ಯನ ಹೇಳ್ತಿರ್ಲಿಲ್ಲ. ಯಾಕಂದರೆ ವೇದ ಪಟ್ಟಿರೋ ಕಷ್ಟನ ತನ್ನ ಶಿಷ್ಯರು ಪಡಬಾರ್ದು ಅಂತ ವಿದ್ಯಾಭ್ಯಾಸನ ಮಾತ್ರ ಹೇಳ್ಕೊಡ್ತಿದ್ದ. ಒಂದಿನ ಜನಮೇಜಯ ವೇದಾನ ಹುಡ್ಕೊಂಡು ಆಶ್ರಮಕ್ಕೆ ಬಂದು ಅವರನ್ನ ಪೌರಾಹಿತ್ಯಕ್ಕಾಗಿ ಕೇಳ್ಕೊತಾನೆ. ವೇದ ಅದಕ್ಕೆ ಒಪ್ಕೊಂಡು ಹಸ್ತಿನಾಪುರಕ್ಕೆ ಹೋಗೋಕೆ ಸಿದ್ಧನಾಗ್ತಾನೆ. ಈ ಸಂದರ್ಭದಲ್ಲಿ ವೇದ ತಾನು ಮಾಡ್ತಿದ್ದಂಥ ಕೆಲಸ ಕಾರ್ಯ ಜವಾಬ್ದಾರಿಗಳನ್ನ ಆ ಮೂರು ಶಿಷ್ಯರಲ್ಲಿ ಒಬ್ರಿಗೆ ಕೊಡಲೇಬೇಕಾಗೋ ಅನಿವಾರ್ಯ ಬರುತ್ತೆ. ಆಗ ವೇದ ಉತ್ತಂಕ ಎಂಬ ಶಿಷ್ಯನ ಕರೆದು ಈ ಎಲ್ಲ ಜವಾಬ್ದಾರಿನ ವಹಿಸಿ ಹೊರಟೋಗ್ತಾನೆ. ತನ್ನ ಗುರುಗಳು ಹೇಳಿದಾಗೆ ಎಲ್ಲ ಕಾರ್ಯಗಳನ್ನು ನಿಷ್ಠೆ ಮತ್ತು ಭಕ್ತಿಯಿಂದ ಉತ್ತಂಕ ಮಾಡ್ತಾ ಇರ್ತಾನೆ. ಕೆಲವು ದಿನಗಳ ನಂತರ ವೇದ ತನ್ನ ಪೌರಾಹಿತ್ಯ ಕೆಲಸನ ಮುಗಿಸಿ ಆಶ್ರಮಕ್ಕೆ ಬಂದು ನೋಡಿದಾಗ ಉತ್ತಂಕನ ಕರ್ತವ್ಯ ನಿಷ್ಠೆ ನೋಡಿ ತುಂಬ ಸಂತೋಷಗೊಂಡು ಉತ್ತಂಕನನ್ನು ಕರೆದು ನಿನ್ನ ಜೀವನ ರೂಪಿಸ್ಕೊಳ್ಳೋ ಶಕ್ತಿ ನಿನ್ನದಾಗ್ಲಿ ಅಂತ ಆಶೀರ್ವಾದ ಮಾಡಿ ಕಳಿಸ್ಕೊಡೋ ಸಮಯದಲ್ಲಿ ಉತ್ತಂಕ ತನ್ನ ಗುರುಗಳನ್ನ ಕೇಳ್ತಾನೆ, ವಿದ್ಯಾಭ್ಯಾಸದ ಗುರುದಕ್ಷಿಣೆಯಾಗಿ ನಾನು ನಿಮಗೆ ಏನು ಕೊಡಲಿ? ಆಗ ವೇದ ಏನೂ ಹೇಳಲ್ಲ. ಅದಕ್ಕೆ ಉತ್ತಂಕ ಹೇಳ್ತಾನೆ, ಗುರುಗಳೇ, ನಿಮಗೆ ಗೊತ್ತಿರೋ ಹಾಗೆ ಗುರುದಕ್ಷಿಣೆ ಕೊಡೋದು ಪರಂಪರೆಯಿಂದ ಬಂದಿರೋ ಸಂಪ್ರದಾಯ. ಈ ಸಂಪ್ರದಾಯಕ್ಕೆ ವಿರುದ್ಧವಾಗಿ ಯಾರು ವಿದ್ಯಾನ ಕಲಿತಾರೋ ಅವ್ರಿಗೆ ವಿದ್ಯೆ ಪ್ರಯೋಜನಕ್ಕೆ ಬರೋದಿಲ್ಲ, ಮತ್ತು ಗುರು ಶಿಷ್ಯರ ಮಧ್ಯೆ ದ್ವೇಷ ಹುಟ್ಟುತ್ತೆ. ಆದ್ರಿಂದ ದಯವಿಟ್ಟು ಗುರುದಕ್ಷಿಣೆಯಾಗಿ ನಾನು ಏನು ಕೊಡಬೇಕು ಅಂತ ಹೇಳಿ. ಆಗ ವೇದ ನಗುತ್ತಾ ಹೇಳ್ತಾನೆ, ನೀನು ಇನ್ನೂ ಸ್ವಲ್ಪ ದಿನ ಇಲ್ಲೇ ಇದ್ದು ವಿದ್ಯಾಭ್ಯಾಸ ಮುಂದುವರ್ಸು ಅಂತ. ಗುರುಗಳು ಹೇಳ್ದಂಗೆ ಉತ್ತಂಕ ಕೆಲವು ದಿನಗಳ ಕಾಲ ವಿದ್ಯಾಭ್ಯಾಸನ ಮುಂದುವರಿಸ್ತಾ ಇರ್ತಾನೆ. ಒಂದಿನ ಗುರುಗಳ ಬಳಿ ಹೋಗಿ ಗುರುದಕ್ಷಿಣೆ ಬಗ್ಗೆ ಅದೇ ಪ್ರಶ್ನೆನ ಕೇಳ್ತಾನೆ. ಅದಕ್ಕೆ ಉತ್ತರವಾಗಿ ಗುರುಗಳ ಪತ್ನಿ ಗುರುದಕ್ಷಿಣೆಯಾಗಿ ಕರ್ಣಾಭರಣ ಬೇಕು ಅಂತ ಕೇಳ್ತಾಳೆ. ಅದರ ಜೊತೆಗೆ ಒಂದು ನಿಯಮನ ಹೂಡ್ತಾಳೆ. ಅದೇನು ಅಂದರೆ, ಇನ್ನು ನಾಲ್ಕು ದಿನಗಳಲ್ಲಿ ಶುಭ ಕಾರ್ಯ ಇದೆ, ಆ ಶುಭ ಕಾರ್ಯಕ್ಕೆ ನಾನು ಆ ಕರ್ಣಾಭರಣನ ಹಾಕೋಬೇಕು, ಅಷ್ಟರೊಳಗಡೆ ನೀನು ನನಗೆ ಅದನ್ನು ಗುರುದಕ್ಷಿಣೆ ಆಗಿ ತಂದು ಕೊಡಬೇಕು ಅಂತ ಕೇಳ್ತಾಳೆ. ಅದಕ್ಕೆ ಉತ್ತಂಕ ಒಪ್ಕೊಂಡು ಆ ಕರ್ಣಾಭರಣನ ತರೋಕೆ ಅಂತ ಪೌಷ್ಯ ಮಹಾರಾಜನ ಪಟ್ಟಣಕ್ಕೆ ಹೊರಡೋಕೆ ಸಿದ್ಧನಾಗ್ತಾನೆ. ಪೌಷ್ಯರಾಜನ ಆಸ್ಥಾನಕ್ಕೆ ಹೋಗೋ ದಾರಿನಲ್ಲಿ ಒಬ್ಬ ದೊಡ್ಡ ವ್ಯಕ್ತಿ ಎತ್ತಿನ ಗಾಡಿ ಮೇಲೆ ಕೂತ್ಕೊಂಡು ಉತ್ತಂಕನಿಗೆ ಹೇಳ್ತಾನೆ, ನೀನು ಈ ಎತ್ತಿನ ಸಗಣಿ ಮತ್ತು ಗಂಜಲ ತಿಂದು ಕುಡಿದು ಮುಂದೋಗು ಅಂತ. ಆದರೆ ಉತ್ತಂಕನಿಗೆ ಇಷ್ಟ ಇಲ್ಲದೆ ಇರೋ ಕಾರಣ ಅವನು ಏನೂ ಮಾತಾಡದೆ ಸುಮ್ಮನಿರ್ತಾನೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ಹಿಂದೆ ನಿನ್ನ ಗುರುಗಳು ಸಹ ಇದೇ ರೀತಿ ಸಗಣಿ ಮತ್ತು ಗಂಜಲನ ಸ್ವೀಕರಿಸಿನೇ ಮುಂದೋಗಿದ್ರು, ಆಗ ಅವ್ರ ಕೆಲಸ ಎಲ್ಲ ಸರಾಗವಾಗಿ ನಡೆದಿತ್ತು ಅಂತ. ಅದಕ್ಕೆ ಉತ್ತಂಕ ಮುಂದೇನೂ ಆಲೋಚನೆ ಮಾಡದೆ ಸಗಣಿನ ತಿಂದು ಗಂಜಲನ ಕುಡಿದು ಹೊರಡೋಕೆ ಸಿದ್ಧನಾಗ್ತಾನೆ. ರಾಜನ ಆಸ್ಥಾನಕ್ಕೆ ಬಂದು ತಲುಪಿ ರಾಜನಿಗೆ ನಮಸ್ಕಾರ ಮಾಡ್ತಾ ಹೇಳ್ತಾನೆ, ನನ್ನ ಹೆಸರು ಉತ್ತಂಕ, ನನ್ನ ಗುರುಗಳು ವೇದ ಮಹರ್ಷಿಗಳು. ಗುರುದಕ್ಷಿಣೆಯಾಗಿ ನಾನು ಅವ್ರಿಗೆ ಎರಡು ಕರ್ಣಾಭರಣನ ಕೊಡಬೇಕು, ಹಾಗಾಗಿ ನೀವು ನಿಮ್ಮ ಪತ್ನಿ ಹತ್ರ ಇರೋ ಕರ್ಣಾಭರಣನ ದಯವಿಟ್ಟು ನನಗೆ ಕೊಡಿ ಅಂತ ಕೇಳ್ತಾನೆ. ಆಗ ರಾಜ ಹೇಳ್ತಾನೆ, ಈಗ ನೀವು ನನ್ನ ಅತಿಥಿ, ನಾನು ನಿಮ್ಮ ಸೇವಕ, ನೀವು ಕೇಳಿರೋ ಕರ್ಣಾಭರಣನ ರಾಣಿ ಕೊಡ್ತಾಳೆ, ದಯವಿಟ್ಟು ನೀವು ಅಂತಃಪುರಕ್ಕೆ ಹೋಗಿ ರಾಣಿಯನ್ನು ಕೇಳಿ.
ಅದರಂತೆ ಉತ್ತಂಕ ರಾಜನಿಂದ ಅತಿಥಿ ಸತ್ಕಾರನ ಮುಗಿಸ್ಕೊಂಡು ಅಂತಃಪುರಕ್ಕೆ ಹೋಗಿ ನೋಡಿದಾಗ ರಾಣಿ ಅಲ್ಲಿ ಕಾಣಿಸೋದಿಲ್ಲ. ಉತ್ತಂಕನಿಗೆ ಕೋಪ ಬಂದು ಮತ್ತೆ ಪೌಷ್ಯರಾಜನ ಆಸ್ಥಾನಕ್ಕೆ ಬಂದು ರಾಜನ ಬಳಿ ಕೋಪದಿಂದ ಕೇಳ್ತಾನೆ, ನೀವು ನನಗೆ ಯಾಕೆ ಸುಳ್ಳು ಹೇಳಿದ್ರಿ? ಅಲ್ಲಿ ರಾಣಿ ನನಗೆ ಕಾಣಿಸ್ಲಿಲ್ಲ. ಆಗ ರಾಜ ಹೇಳ್ತಾನೆ, ನನ್ನ ಪತ್ನಿ ಪತಿವ್ರತೆ, ಅಪವಿತ್ರರಿಗೆ ಅವಳು ಕಾಣಿಸಲ್ಲ, ನಿಮ್ಮಲ್ಲಿ ಏನೋ ಅಪವಿತ್ರತೆ ಆಗಿದೆ. ಆಗ ಉತ್ತಂಕ ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಹೇಳ್ತಾನೆ, ಹೌದು ರಾಜ, ನೀನು ಹೇಳಿದ ನಿಜ. ನಾನು ಬರೋ ಹಾದಿಯಲ್ಲಿ ಶೌಚಾಲಯ ಮುಗಿಸಿದ ಮೇಲೆ ಪರಿಶುದ್ಧ ಅಥವಾ ಸ್ವಚ್ಛ ಮಾಡ್ಕೊಳ್ಳಿಲ್ಲ ಅಂತ ಹೇಳಿ ಮುಖ, ಕೈ, ಕಾಲುಗಳನ್ನು ಚೆನ್ನಾಗಿ ತೊಳ್ಕೊಂಡು ಪಂಚೇಂದ್ರಿಯಗಳನ್ನ ಶುದ್ಧ ಮಾಡಿಕೊಂಡು ಪುನಃ ಅಂತಃಪುರಕ್ಕೆ ಹೋಗ್ತಾನೆ. ಅಲ್ಲಿ ರಾಣಿನ ನೋಡಿ ರಾಣಿ ಬಳಿ ಉತ್ತಂಕ ತನಗೆ ಬೇಕಾದ ಎರಡು ಕರ್ಣಕುಂಡಲಗಳನ್ನು ಕೇಳಿ ಈಸ್ಕೊಂಡು ಪುನಃ ಗುರುಗಳ ಆಶ್ರಮಕ್ಕೆ ಹೊರಡೋಕೆ ಸಿದ್ಧನಾಗ್ತಾನೆ. ಆಗ ರಾಣಿ ಹೇಳ್ತಾಳೆ, ನಾಗರಾಜನಾದ ತಕ್ಷಕನು ಈ ಕರ್ಣಾಭರಣಗಳನ್ನ ಕದಿಯೋದಿಕ್ಕೆ ಅಂತ ಸತತವಾಗಿ ಪ್ರಯತ್ನ ಪಡ್ತಾ ಇದ್ದಾನೆ, ಆದ್ರಿಂದ ನೀನು ತುಂಬ ಹುಷಾರಾಗಿರಬೇಕು. ಅದಕ್ಕೆ ಉತ್ತಂಕ ಹೇಳ್ತಾನೆ, ಇದನ್ನು ನನ್ನಿಂದ ಕತ್ಕೊಳ್ಳೋದಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಹೇಳಿ ನಮಸ್ಕಾರ ಮಾಡ್ತಾ ಹೊರಡ್ತಾನೆ. ಉತ್ತಂಕ ರಾಜನ ಆಸ್ಥಾನಕ್ಕೆ ಬಂದು ಕರ್ಣಾಭರಣನ ರಾಣಿಯಿಂದ ತಗೊಂಡಿರೋ ವಿಷಯ ತಿಳಿಸಿ ರಾಜನಿಗೆ ಧನ್ಯವಾದ ಹೇಳಿ ತನ್ನ ಗುರುಗಳ ಆಶ್ರಮಕ್ಕೆ ಹೋಗೋಕೆ ಸಿದ್ಧನಾಗ್ತಾನೆ. ಆಗ ರಾಜ ಹೇಳ್ತಾನೆ, ಇದು ಊಟದ ಸಮಯ ಆಗಿರೋದ್ರಿಂದ ನೀವು ಊಟ ಮಾಡಿಕೊಂಡೇ ಹೊರಡಬೇಕು ಅಂತ. ಅದಕ್ಕೆ ಉತ್ತಂಕ ಒಪ್ಕೊಂಡು ಊಟ ಮಾಡೋಕೆ ಶುರು ಮಾಡಿದಾಗ ಊಟದಲ್ಲಿ ಕೂದಲು ಸಿಗುತ್ತೆ. ಅದಕ್ಕೆ ಉತ್ತಂಕ ಕೋಪದಿಂದ ರಾಜಂಗೆ ಹೇಳ್ತಾನೆ, ಅತಿಥಿಗಳ ಉಪಚಾರನ ಕೂದಲಿರೋ ಊಟದಿಂದ ಮಾಡ್ತಿದ್ದೀರಾ ಅಂತ. ಆಗ ರಾಜ ಹೇಳ್ತಾನೆ, ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಊಟದಲ್ಲಿ ಕೂದಲಿರೋಕೆ ಸಾಧ್ಯ ಇಲ್ಲ. ಉತ್ತಂಕನಿಗೆ ಮತ್ತಷ್ಟು ಕೋಪ ಬಂದು ರಾಜನಿಗೆ ಶಾಪ ಕೊಡ್ತಾನೆ. ರಾಜನಾಗಿ ನೀನು ತಪ್ಪು ಮಾಡಿರೋದಲ್ದೇನೆ ನಾನು ಹೇಳಿರೋ ವಿಷಯನ ಪರಿಶೀಲನೆ ಮಾಡ್ದೇನೆ ನೀನು ನನ್ನನ್ನು ಸುಳ್ಳುಗಾರನಾಗಿ ಮಾಡಿದೆ ಅಲ್ವಾ, ಅದಕ್ಕೆ ನಿನಗೆ ಕಣ್ಣೇ ಕಾಣಿಸ್ದೇ ಇರಂಗಾಗ್ಲಿ. ಅದನ್ನು ಕೇಳಿ ರಾಜನ್ಗೆ ಸಹಿಸ್ಕೊಳಕ್ಕಾಗದೇ ಇರೋಷ್ಟು ಕೋಪ ಬಂದು ಉತ್ತಂಕಂಗೆ ಹೇಳ್ತಾನೆ, ಚೆನ್ನಾಗಿರೋ ಊಟನೂ ಸಹ ಚೆನ್ನಾಗಿಲ್ಲ ಅಂತ ಹೇಳ್ದೆ ಅಲ್ವಾ, ಆದ್ರಿಂದ ನಿನಗೆ ಮುಂದಕ್ಕೆ ಮಕ್ಕಳೇ ಆಗದೆ ಇರಂಗಾಗ್ಲಿ ಅಂತ. ಆಗ ಉತ್ತಂಕ ರಾಜನಿಗೆ ಸಮಾಧಾನದಿಂದ ಹೇಳ್ತಾನೆ, ನೀನು ತುಂಬ ದೊಡ್ಡ ತಪ್ಪು ಮಾಡಿದೆ, ನಾನು ಊಟದಲ್ಲಿ ಕೂದಲಿದೆ ಅಂತ ಹೇಳಿದ್ರೂ ಸಹ ಸ್ವಲ್ಪನೂ ನೋಡ್ದೇನೆ ಪರಿಶೀಲನೆ ಮಾಡ್ದೇನೆ ನೀನು ನನಗೆ ಶಾಪ ಕೊಟ್ಟಿದ್ಯಾ. ಆಗ ರಾಜ ಊಟನ ಪರಿಶೀಲನೆ ಮಾಡಿ ಅದರಲ್ಲಿ ಕೂದಲಿರೋದು ನಿಜ ಅಂತ ತಿಳ್ಕೊಂಡು ಉತ್ತಂಕನ ಬಳಿ ಹೋಗಿ ಕ್ಷಮೆ ಕೇಳ್ತಾ ತನಗೆ ಕೊಟ್ಟಿದ್ದಂಥ ಶಾಪನ ವಾಪಸ್ ತಗೊಳ್ಳೋದಿಕ್ಕೆ ಉತ್ತಂಕನ ಹತ್ರ ಕೇಳ್ಕೊತಾನೆ. ಆದರೂ ಸಹ ಉತ್ತಂಕ, ನೀನು ಮಾಡಿರೋ ತಪ್ಪಿಂದ ಈ ಶಾಪನ ನೀನು ಕೊಟ್ಟಿದ್ದೀನಿ, ಈ ಶಾಪ ನಿನಗೆ ಜೀವನ ಪರ್ಯಂತ ಇರೋದಿಲ್ಲ, ಕೆಲವು ಸಮಯಗಳ ಕಾಲ ಮಾತ್ರ ಈ ಶಾಪ ನಿನಗೆ ಇರುತ್ತೆ. ಆದರೆ ನೀನು ನನಗೆ ಕೊಟ್ಟಿರೋ ಶಾಪಕ್ಕೆ ಅರ್ಥನೇ ಇಲ್ಲ, ಯಾಕಂದರೆ ನಾನು ತಪ್ಪೇ ಮಾಡ್ದೇ ನೀನು ಶಾಪ ಕೊಟ್ಟಿದ್ಯಾ, ಆದ್ದರಿಂದ ನೀನು ಅದನ್ನು ವಾಪಸ್ ತಗೋ ಅಂತ ಉತ್ತಂಕ ರಾಜನಿಗೆ ಹೇಳ್ತಾನೆ. ಆಗ ರಾಜ ಹೇಳ್ತಾನೆ, ನೀವು ಕೊಟ್ಟಿರೋ ಶಾಪದಿಂದ ಬಂದಿರೋ ಅಂಥ ಕೋಪ ನನಗಿನ್ನ ಕಡಿಮೆ ಆಗಿಲ್ಲ, ಆದ್ದರಿಂದ ನಾನು ಹಿಂದಕ್ಕೆ ತಗೊಳ್ಳೋದಿಲ್ಲ ಅಂತ. ಅದಕ್ಕೆ ಉತ್ತಂಕ, ನಿನ್ನ ಶಾಪ ನನಗೆ ತಟ್ಟೋದಿಲ್ಲ, ಯಾಕಂದರೆ ನನ್ನಿಂದ ಯಾವುದೇ ತಪ್ಪಾಗಿಲ್ಲ, ಆದ್ದರಿಂದ ನೀನು ಹಿಂದಕ್ಕೆ ತಗೊಳ್ಳದೆ ಹೋದರೂ ಸರಿಯೇ ನನಗೇನೂ ಸಮಸ್ಯೆ ಆಗೋದಿಲ್ಲ ಅಂತ ಹೇಳಿ ಅರಮನೆಯಿಂದ ತನ್ನ ಗುರುಗಳ ಆಶ್ರಮಕ್ಕೆ ಹೊರಡ್ತಾನೆ. ಹೋಗೋ ದಾರಿನಲ್ಲಿ ಕ್ಷಪಣಕನೊಬ್ಬ ಉತ್ತಂಕನ ಹಿಂದೆನೇ ಬರ್ತಾ ಇರ್ತಾನೆ. ಉತ್ತಂಕನಿಗೆ ಅನುಮಾನ ಬಂದು ಹಿಂದೆ ತಿರುಗಿ ನೋಡಿದಾಗ ಕ್ಷಪಣಕ ಕಾಣೆ ಆಗೋಗ್ತಾ ಇರ್ತಾನೆ ಅವನ ಮಂತ್ರಶಕ್ತಿಯಿಂದ. ಅವನು ಯಾಕೆ ಬರ್ತಿದ್ದ ಅಂದರೆ, ಉತ್ತಂಕನಿಗೆ ಅನುಮಾನ ಬಂದು ಹಿಂದೆ ತಿರುಗಿ ನೋಡಿದಾಗ ಕ್ಷಪಣಕ ಕಾಣೆ ಆಗೋಗ್ತಿದ್ದ ಅವನ ಮಂತ್ರಶಕ್ತಿಯಿಂದ. ಸೂರ್ಯಾಸ್ತ ಆಗೋ ಸಮಯದಲ್ಲಿ ಉತ್ತಂಕ ಮಾಡಬೇಕಾಗಿದ್ದಂಥ ಕರ್ತವ್ಯನ ಮಾಡೋಕೆ ಅಂತ ತನ್ನ ಬಟ್ಟೆ ಜೊತೆಗೆ ಕರ್ಣಾಭರಣನೂ ಕೂಡ ನೆಲದ ಮೇಲೆ ಇಟ್ಟು ಸ್ನಾನ, ಜಪ, ತಪ ಎಲ್ಲವನ್ನು ಮುಗಿಸಿ ದೇವತೆಗಳಿಗೆ ಗುರುಗಳಿಗೆ ನಮಸ್ಕಾರ ಮಾಡಿ ಅವನನ್ನು ಬೆನ್ನಟ್ಟಿ ಹಿಡಿದು ನಿಲ್ಲಿಸಿದಾಗ ತಕ್ಷಣ ಕ್ಷಪಣಕನ ರೂಪದಲ್ಲಿದ್ದ ತಕ್ಷಕನು ಹಾವಿನ ರೂಪವನ್ನು ತಾಳಿ ಹತ್ತಿರದಲ್ಲಿದ್ದ ಬಿಲದೊಳಗೆ ನುಸುಳಿ ನಾಗಲೋಕದ ಅರಮನೆಗೆ ಕರ್ಣಾಭರಣಗಳನ್ನ ತಗೊಂಡು ತಕ್ಷಕ ಹೊರಟೋಗ್ತಾನೆ.